ಏನಪ್ಪ ವಿಶೇಷ ಅಂತಂದರೆ, ಇಲ್ಲಿ ನಾನು ಒಂದು ಸೂಪರಾಗಿರೋ ಹೇರ್ ಆಯಿಲ್ ರೆಡಿ ಮಾಡ್ತಾಯಿದ್ದೀನಿ, ಹೋಮ್ ಮೇಡ್ ಹೇರ್ ಆಯಿಲ್. ಈ ಒಂದು ಎಣ್ಣೆನ ನೀವು ಪ್ರತಿನಿತ್ಯ ಅಥವಾ ಆಗಾಗ ತಲೆಗೆ ಹಚ್ಕೊಳ್ಳೋದ್ರಿಂದ ತಲೆ ಹೊಟ್ಟಿನ ಸಮಸ್ಯೆ ಏನಿರುತ್ತೆ ಅದು ಹೋಗುತ್ತೆ. ಹಾಗೆ ಕೆಲವ್ರಿಗೆ ಆವಾಗವಾಗ ತಲೆ ಸಿಕ್ಕಾಪಟ್ಟೆ ಕೆರೆತ ಬರ್ತಿರುತ್ತೆ, ಅದು ಹೋಗುತ್ತೆ. ಹಾಗೆ ನಮಗೆ ಹೀಟ್ ಆದಾಗ ಕಣ್ಣುರಿ ಬರುತ್ತೆ, ಅಂಗಾಲು ಪಾದ ಎಲ್ಲ ಉರಿ ಬರ್ತಾ ಇರುತ್ತಲ್ಲ, ಈ ಎಣ್ಣೆನ ನೀವು ತಲೆಗೆ ಹಚ್ಚೋದ್ರಿಂದ ಅದೂ ಕೂಡ ನಿವಾರಣೆ ಆಗುತ್ತೆ. ಆಮೇಲೆ ಒರಟು ಕೂದಲು ಕೂಡ ತುಂಬ ಸ್ಮೂತ್ ಆ್ಯಂಡ್ ಸಿಲ್ಕಿ ಹೇರ್ ಆಗುತ್ತೆ. ಇದೆಲ್ಲದಕ್ಕೂ ಈಗ ನಾನು ಒಂದು ಸೂಪರಾಗಿರೋ ಬೆಸ್ಟ್ ಹೇರ್ ಆಯಿಲ್ ರೆಡಿ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಒಂದು ಪ್ರಶ್ನೆ ಅಂದರೆ, ಈ ಒಂದು ಎಣ್ಣೆಗೆ ನಾನು ಏನೇನು ಐಟಮ್ನ ಹಾಕಿದ್ದೀನಿ ಅಂತ ನೀವು ಗೆಸ್ ಮಾಡಬೇಕು. ನೋಡೋಣ ಯಾರ್ಯಾರು ಎಷ್ಟು ಐಟಮ್ ಹೇಳ್ತೀರಾ ಅಂತ. ಇದರಲ್ಲಿ ಒಂದು 2 ಕ್ಲೂ ಕೊಡ್ತೀನಿ ನಿಮಗೆ ಈಸಿ ಆಗಲಿ ಅಂತ. ಇದರಲ್ಲಿ ಒಟ್ಟು 8 ಐಟಮ್ನ ನಾನು ಹಾಕಿದ್ದೀನಿ, ನಾನು ಹಾಕಿರುವಂತಹ ಎಣ್ಣೆನೂ ಕೂಡ ಸೇರಿಸ್ಕೊಂಡು. ಹಾಗೆ ಇದರಲ್ಲಿ ನಿಮಗೆ ಏನು ಸೊಪ್ಪು ಎಲೆ ಆ ರೀತಿ ಕಾಣ್ತಾ ಇದೆ ಅದು ಮಾತ್ರ ಅಲ್ಲದೆ ಇನ್ನೂ 2 ಡ್ರೈ ಇಂಗ್ರೀಡಿಯೆಂಟ್ನ ಹಾಕಿದ್ದೀನಿ, ಆಯಿತಾ? ಅದು ಅಡುಗೆ ಮನೇಲಿ ಬಳಸುವಂಥದ್ದು. ಈಗ ಗೊತ್ತಾಯಿತು ಅನಿಸುತ್ತೆ, ಬೇಗ ಬೇಗ ಕಮೆಂಟ್ ಹಾಕಿ, ಓಕೆ.